ನಡೀತಾ ಬರ್ತಾ ಇತ್ತು. ಆ ಒಂದು ಶಾಲೆ ಈ ಒಂದು ಪ್ರೈವೇಟ್ ಶಾಲೆಗಳು ಆಗಿರ್ಬೋದು ಅಥವಾ ಇನ್ನುಳಿದಂತೆ ಶಾಲೆಗಳು ಮತ್ತು ದಿನಪ್ರತಿ ಏನು ಈ ಒಂದು ಜನನಿಬಿಡ ಪ್ರದೇಶ ಆಗಿರೋದ್ರಿಂದ ಈ ಶಾಲೆಯನ್ನ ತೆರವುಗೊಳಿಸಿ ಈ ಶಾಲೆಯನ್ನ ಹಳೆಯದ ಟಿ ಡಿ ವಿ ಶಾಲೆಗೆ ಶಿಫ್ಟ್ ಮಾಡಿದ್ರು. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಆ ಒಂದು ಆಟದ ಮೈದಾನ ಮತ್ತು ಶಾಲೆಯನ್ನ ಶಿಕ್ಷಣ ಇಲಾಖೆ ವತಿಯಿಂದ ಅದು ನಡೆಸ್ಕೊಂಡು ಬರ್ತಾ ಇದ್ರು. ಬಟ್ ಆ ಒಂದು ಆಟದ ಮೈದಾನ ಏನಿತ್ತು, ಆಟದ ಮೈದಾನ ಬಹಳಷ್ಟು ಗಿಡಗಂಟಿಗಳು ಬೆಳೆದು, ಜಾಲಿಗಳು ಬೆಳೆದು ಬಹಳಷ್ಟು ಅದು ಈ ಒಂದು ಜನರಿಗೆ, ಅಂದ್ರೆ ತುಂಗಭದ್ರಾ ಬಡಾವಣೆಯ ಜನರಿಗೆ ಬಹಳಷ್ಟು ಶೋಚನೀಯ ಸಂಗತಿ ಆಗಿತ್ತು. ಯಾಕಂದ್ರೆ ಹಾವು, ಚೋಳು ಈ ತರ ವಿಷಜಂತುಗಳು ಅಡ್ಡಾಡುವಂತಹ ಜ- ಜಾಗ ಆಗಿತ್ತು. ಆ ಒಂದು ದಿಶೆಯಲ್ಲಿ ನಾವು ಏನ್ ಮಾಡೋಣ ಅಂತ ಹೇಳಿ ಇಲ್ಲಿಯ ಜನಗಳೆಲ್ಲ ಕುಡ್ಕೊಂಡು ನಾವು ವಿಚಾರ ಮಾಡ್ತಾ ಬಂದಾಗ ಒಂದು ಇಲ್ಲಿರುವಂತಹ ಆಗಿನ ಜನಪ್ರಿಯ ಶಾಸಕರಾದಂತಹ ಪಿ ಟಿ ಪರಮೇಶ್ವರ ನಾಯಕರನ್ನ ಭಿನ್ನವಿಸಿ ಇಲ್ಲಿ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ಮಧ್ಯಂತರದಲ್ಲೇ ಕೂಡ ಏನಾಯಿತು, ಮುನ್ಸಿಪಾಲ್ಟಿಯಿಂದ ಶಿಕ್ಷಣ ಇಲಾಖೆಗೆ ಈ ಜಾಗವನ್ನ ಗುರುಭವನ ನಿರ್ಮಾಣಕ್ಕೋಸ್ಕರ ಪ್ರಭಾರಿ ಮಾಡಿಬಿಟ್ಟಿದ್ರು ಆಲ್ರೆಡಿ ಜಿ ಬಿಯಲ್ಲಿ. ಬಟ್ ನಮಗೆ ಆ ಒಂದು ಗುರುಭವನ ಆದ್ರೆ ಇಲ್ಲಿ ಶಿಕ್ಷಕರು ಅತಿ ಹೆಚ್ಚು ಇಲ್ಲ, ರಿಟೈರ್ಡ್ ಆದಂತಹ ಒಂದು ಬ್ಯಾಂಕ್ ನೌಕರರು ಮತ್ತು ಶಿಕ್ಷಕರು ಬಹಳಷ್ಟು ಇರೋದ್ರಿಂದ ಆ ಒಂದು ಗುರುಭವನ ನಮಗೆ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಆ, ನಿರ್ಧಾರಕ್ಕೆ ಬಂದು ಬಡಾವಣೆಯ ಎಲ್ಲ ಮಹಿಳೆಯರು ಮತ್ತು ನಮ್ಮ ಬಡಾವಣೆಯ ಹಿರಿಯರಾದಂತಹ ಅಸುಂಡಿಯವರು ಮತ್ತು ವಕೀಲರು ಆದಂತಹ ಚಂದ್ರನಾಯ್ಕ ಅವರ ಸಮ್ಮುಖದಲ್ಲಿ ನಾವು ನಿರ್ಣಯ ತೆಗೆದುಕೊಂಡು ಪಿ ಟಿ ಪರಮೇಶ್ವರ್ ಸರ್ ಅವರಿಗೆ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನಲ್ಲಿ ನಾವು ಭಿನ್ನವಿಸಿಕೊಂಡ್ವಿ. ಇಲ್ಲಿ ಗುರುಭವನ ಬೇಡ ಬುದ್ಧಿ, ನಮಗೆ ಯಾವುದಾದ್ರೂ ಒಂದು ಸಾರ್ವಜನಿಕವಾಗಿ ಉಪಯೋಗವಾದಂತಹ ಉಪಯೋಗವಾಗ್ತಕ್ಕಂತಹ ಒಂದು ಪಾರ್ಕ್ ನಿರ್ಮಾಣ ಮಾಡಿಕೊಡ್ರಿ ಅಂತ ಕೇಳ್ಕೊಂಡ್ವಿ. ಆ ಒಂದು ಸಂದರ್ಭದಲ್ಲಿ ಶಾಸಕರು ಬಹಳಷ್ಟು ನಮಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿ, ಮತ್ತೆ ಈಗ ಆಲ್ರೆಡಿ ನಾವು ಶಿಕ್ಷಣ ಇಲಾಖೆಯ ಗುರುಭವನಕ್ಕೆ ನೆ- ಕೊಟ್ಟಿದ್ದೀವಿ, ಏನ್ ಮಾಡೋದು ಅಂತ ಕೇಳಿದ್ರು. ಬಟ್ ನಮ್ಮೆಲ್ಲರ ಒಂದು ಒತ್ತಾಸೆ ಅಂತ ಅವರು ಆ ಗುರುಭವನಕ್ಕೆ ಬೇರೆ ಸ್ಥಳಾಂತರವನ್ನ ಮಾಡಿಕೊಟ್ಟು ನಮಗೆ ಇಲ್ಲಿ ಪಾರ್ಕ್ ಆದ್ರೂ ಮಾಡೋಣ, ಮುಂದೆ ನೀವು ಒಂದು ನಿರ್ಧಾರ ಮಾಡಿ ಏನಾದ್ರೂ ಒಂದು ಜನರಿಗೆ ಉಪಯೋಗ ಆದಂತದ್ದನ್ನ ಮಾಡೋಣ ಅಂತ ಹೇಳಿದ್ರು. ಈತನ ಮಧ್ಯೆ ಹಿರಿಶಾಂತ ವೀರ ಮಹಾಸ್ವಾಮಿಗಳು ಗವಿ ಶಾಖಾ ಗವಿಮಠದವರು ಕೂಡ ಸಂಚಾರಿ ಶಿವಾನುಭವ ಕಾರ್ಯಕ್ರಮವನ್ನ ಅದೇ ಸಮಯದಲ್ಲಿ ಮಾಡ್ತಾ ಬಂದಿದ್ರು. ಆ ಒಂದು ಸಂಚಾರಿ ಶಿವಾನುಭವ ಮಾ- ಮಾಡಿದಾಗ ಇದೇ ರಸ್ತೆಯಲ್ಲಿ ಅವರ ಶಿವಾನುಭವ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ವಿ. ಎಲ್ಲ ಜನರು ಆ ಮೈದಾನದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ. ಅವಾಗ ಹಿರಿಶಾಂತ ವೀರ ಸ್ವಾ- ಮಹಾಸ್ವಾಮಿಗಳು ನಮಗೆ ಸುಮ್ಮನೆ ಪಾರ್ಕು ಒಂದ ಆದ್ರೆ ಸಾಲದು, ಈ ಭಾಗದಲ್ಲಿ ಯಾವುದೇ ಒಂದು ದೈವಿ ಕಾರ್ಯಗಳು ನಡೀತಾ ಇಲ್ಲ, ಹಾಗಾಗಿ ಇಲ್ಲಿ ಒಂದು ಯಾವ್ದಾದ್ರು ಈಶ್ವರ ಗುಡಿ ಆಗಿರ್ಬೋದು, ಗಣಪತಿ ಗುಡಿ ಆಗಿರ್ಬೋದು, ಏನಾದ್ರೂ ಒಂದು ಒಳ್ಳೆ ಧಾರ್ಮಿಕ ಕೇಂದ್ರವನ್ನಾಗಿ ಮಾಡಿ ಅಂತಾನೂ ಕೂಡ ಹೇಳಿದ್ರು. ತತ್ಕ್ಷಣವೇ ಆ ಒಂದು ಶಿವಾನುಭವದ ನಂತರದ ಒಂದು ವಾರದಲ್ಲೇ ನಾವು ಮತ್ತು ಪಿ ಟಿ ಪರಮೇಶ್ವರ್ ಸಾಹೇಬರಿಗೆ ಕಂಡ್ವಿ. ಸರ್, ಈ ತರ ನಮಗೆ ಒಂದು ದೇವಸ್ಥಾನದ ಅವಶ್ಯಕತೆ ಇದೆ, ಬುದ್ಧಿಯವರು ನಮಗೆ ಗಣಪತಿಯ ದೇವಸ್ಥಾನ ಆಗ್ಲಿ ಈಶ್ವರ ಗುಡಿ ಅಂತ ಮಾಡಿದ್ದಾರೆ. ಬಟ್ ನಾವೆಲ್ಲ ಬಡಾವಣೆಯ ನಾಗರಿಕರೆಲ್ಲ ಸೇರ್ಕೊಂಡು ಒಂದು ಗಣಪತಿ ದೇವಸ್ಥಾನವನ್ನ ನಿರ್ಮಾಣ ಮಾಡ್ಬೇಕಂತ ಕೇಳ್ಕೊಂಡ್ವಿ. ಅದಕ್ಕೆ ನೀವು ಏನೇ ಮಾಡ್ರಿ, ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ, ಒಳ್ಳೆ ಮನಸ್ಥಿತಿಯಲ್ಲಿ ಇದ್ದೀರಿ, ಹಾಗಾಗಿ ನಾನು ನಿಮಗೆ ಏನೆಲ್ಲ ಸಹಕಾರ ಬೇಕೋ ಅದನ್ನ ನಾನು ಕೊಡ್ತೇನೆ. ಇದೇ ಕ್ಷಣದಲ್ಲಿ ಅವರು ಆ ದಿನ ಅವರು ಮುಜರಾಯಿ ಖಾತೆ ಸಚಿವರಾಗಿದ್ರು. ಆ ಒಂದು ಮುಜರಾಯಿ ಖಾತೆ ಸಚಿವರ ಆದಂತ ಸಂದರ್ಭದಲ್ಲಿ ಅವರು ನಮ್ಮ ದೇವಸ್ಥಾನಕ್ಕೆ ಸುಮಾರು ಐದು ಲಕ್ಷದ ಅನುದಾನವನ್ನ ಕೊಟ್ಟು ಆ ದಿನದಿಂದ ನಮಗೆ ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡೋಕ್ಕೆ ಅನುವು ಮಾಡಿಕೊಟ್ರು. ಬಟ್ ಈತ ಮಧ್ಯೆ ಕೆಲವು ಟೆಕ್ನಿಕಲ್ ರೀಸನ್ಗಳಿಂದ ಅದು ಸ್ವಲ್ಪ ಹಿಂದು ಮುಂದೆ ಆಗ್ತಂತ ನಾಲ್ಕೂವರೆ ವರ್ಷಗಳ ಕಾಲ ತಳ್ತಾ ಬಂತು. ಬಟ್ ಆದಾಗೆ ಕೂಡ ನಾವು ಹಲವಾರು ಬಾರಿ ಕೇಳ್ಕೊಂಡಿದ್ವಿ ಸಾರಿಗೆ, ಈ ತರ ಪ್ರೋಗ್ರೆಸ್ ಇದೆ, ಈ ತರ ಇಲ್ಲ ಅಂತ. ಬಟ್ ಆದಷ್ಟು ಬೇಗ ಮುಗಿಸ್ರಿ, ಬೇಗ ಜನರಿಗೆ ಅದನ್ನ ಲೋಕಾರ್ಪಣೆ ಮಾಡ್ಬೇಕು ಅಂದ್ರು. ಬಟ್ ದುರದೃಷ್ಟವಶ ಏನೋ, ಬಟ್ ಆಗ ನಮಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅವರು ಮುಜರಾಯಿ ಖಾತೆ ಸಚಿವರಾಗಿದ್ದ ಆದಾಗ. ಬಟ್ ಕಾಲಾನಂತರ ನಾವು ಶತಾಯಗತಾಯವಾಗಿ ನಾವು ಮತ್ತೂ ಒಂದು ನಿರ್ಣಯಕ್ಕೆ ಬಂದ್ವಿ. ಹತ್ತು ಹಲವಾರು ಸಭೆಗಳನ್ನ ಮಾಡ್ತಾ ಬಂದಾಗ ಶಾಸಕರು ಕೊಟ್ಟಿರುವ ಅನುದಾನ ಏನೇ ಇರಲಿ, ಅದ್ರ ಜೊತೆಗೆ ಎಲ್ಲಾ ಭಕ್ತಾದಿಗಳ ಒಂದು ಕಾಣಿಕೆ ಕೂಡ ಇಲ್ಲಿ ಬೇಕಾಗುತ್ತೆ ಅಂತ ಕೇಳ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಪ್ರತಿ ದಿವಸವೂ ಕೂಡ ನಾವೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರ್ಕೊಂಡು ಪ್ರತಿ ಮನೆ ಮನೆಗೂ ಕೂಡ ಹತ್ತು ರೂಪಾಯಿ ಕೊಳ್ಳಿ, ಐವತ್ತು ರೂಪಾಯಿ ಕೊಳ್ಳಿ, ಸಾವಿರಾರು ರೂಪಾಯಿ ಕೊಳ್ಳಿ, ಭಕ್ತರಿಗೆ ಈಗೆಲ್ಲ ಸ್ಫೂರ್ತಿ ಬಡಾವಣೆ ಆಗಿರ್ಬೋದು, ಬನಶಂಕರಿ ಬಡಾವಣೆ ಆಗಿರ್ಬೋದು, ಮುಂದೆ ಬಲಿಯಪ್ಪನವರ ಬಡಾವಣೆ ಆಗಿರ್ಬೋದು, ಎಂಟನೇ ವಾರ್ಡ್ ಒಂಬತ್ತನೇ ವಾರ್ಡ್ ಎಲ್ಲರೂ ಕೂಡ್ಕೊಂಡು ಈ ಸುತ್ತಮುತ್ತಲಿನ ಬಡಾವಣೆಗಳೆಲ್ಲ ಕೂಡ್ಕೊಂಡು ಭಕ್ತಿ ಕಾಣಿಕೆಯನ್ನ ಕಲೆಕ್ಟ್ ಮಾಡಿ ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿಗಳನ್ನ ಕಲೆಕ್ಟ್ ಮಾಡಿ ಮತ್ತು ಶಾಸಕರ ಅನುದಾನವನ್ನು ಸೇರ್ಪಡೆ ಮಾಡಿಕೊಂಡು ನಾವು ಕಳೆದ ಒಂದು ವರ್ಷದಿಂದ ಇದನ್ನ ನಿರ್ಮಾಣ ಮಾಡಕ ಮಾಡಿದ್ವಿ. ಬಟ್ ಏನಾಯ್ತು, ದುರದೃಷ್ಟವಂತ ಮತ್ತು ಈಗಿನ ಕಾಸ್ಟ್ ಡೆಫಿಷಿಯನ್ಸಿಗೆ ಗರ್ಭಗುಡಿಯನ್ನ ಮಾತ್ರ ನಿರ್ಮಾಣ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ಇನ್ನುಳಿದಂತೆ ನಾವು ಮುಂದ್ಗಡೆ ಜನರು ನಿಲ್ಲಕ್ಕೆ ಪ್ಲಾಟ್ಫಾರ್ಮ್ ಮಾಡ್ಕೊಂಡು ಮತ್ತು ಪ್ರದಕ್ಷಿಣೆ ಹಾಕ್ಲಿಕ್ಕೂ ಕೂಡ ಒಂದು ಹೊರಾಂಗಣವನ್ನು ಮಾಡ್ಕೊಂಡಿದೀವಿ. ಬಟ್ ಈಗ ಸದ್ಯ ಏನಾಗಿದೆ, ದೇವಸ್ಥಾನಕ್ಕೆ ಬಂದು ಬರುವಂತಹ ಭಕ್ತಾದಿಗಳಿಗೆ ಒಂದು ತಗಡಿನ ಒಂದು ಶೆಲ್ಟರ್ ಆಗ್ಬೇಕಾಗಿದೆ. ಅದನ್ನು ಕೂಡ ಶಾಸಕರ ಒಂದು ಒತ್ತಾಸೆಯಂತೆ, ಭಕ್ತರ ಒತ್ತಾಸೆಯಂತೆ ಅತಿ ಶೀಘ್ರವಾಗಿ ಮಾಡಲು ನಾವು ಕಾರ್ಯರೂಪವನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಸ ನಮ್ಮ ಮಾಜಿ ಶಾಸಕರು ಮತ್ತು ಸಚಿವರಾದಂತಹ ಪಿ ಟಿ ಪರಮೇಶ್ವರ ನಾಯ್ಕ ಅವರು ಇನ್ನೂ ಕೂಡ ನಮಗೆ ಸಹಕರಿಸ್ತೀವಿ ಅಂತ ಹೇಳಿ ಮೊನ್ನೆ ನಾವು ಅವರಿಗೆ ಭಿನ್ನವಿಸಕ್ಕೆ ಹೋದಾಗ ಕೂಡ ನಮ್ ಜೊತೆಗೆ ಇದ್ದು ನೀವೇನೇ ಮಾಡ್ರಿ, ನಮ್ ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ಕೊಂತ ಬಂದಿದ್ದಾರೆ. ಅವರ ಒಂದು ಪಾಸಿಟಿವ್ ಸ್ಫೂರ್ತಿ ಸೆಲೆ ಏನಿದೆ ಅದು ಇವತ್ತ ವಿಜಯ ಗಣಪತಿ ಮಂದಿರವಾಗಿ ರೂಪುಗೊಂಡು ಇವತ್ತ ಉದ್ಘಾಟನೆಗೊಂಡಿದೆ ಹರಗುರು ಚರಮೂರ್ತಿಗಳ ಒಂದು ಸಾನ್ನಿಧ್ಯದಲ್ಲಿ. ಹಾಗಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಗಭದ್ರಾ ಬಡಾವಣೆ ಹಾಗೂ ಸುತ್ತಮುತ್ತಲಿನ ಬಡಾವಣೆಗಳ ಭಕ್ತ ವೃಂದದಿಂದ ಬಹಳಷ್ಟು ನಾವು ಅವರಿಂದ ಅನುಕೂಲ ಪಡ್ಕೊಂಡಿದ್ದೀವಿ. ಇನ್ನು ಮುಂದೆ ಕೂಡ ಅವರಿಗೆ ಅನುಕೂಲ ಪಡ್ಕೊಳ್ತೀವಿ ಅಂತ ಒಂದು ಹೇಳ್ತಾ ನನ್ನ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನ ಆ, ಮುಕ್ತಾಯಗೊಳಿಸ್ತೀವಿ. ಧನ್ಯವಾದಗಳು ಸರ್.
ಓಕೆ ಓಕೆ ಇಲ್ಲಿವರೆಗೂ ಕೂಡ ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಸವಿಸ್ತರವಾಗಿ ಈ ಖಾಲಿ ಜಾಗ ಇದ್ದಂಥದ್ದು ಸೀದಾ ವಿಜಯ ಗಣಪತಿ ಮಂದಿರವಾಗಿ ಮಾರ್ಪಟ್ಟಂತಹ ಸಂಕ್ಷಿಪ್ತ ಇತಿಹಾಸದೊಂದಿಗೆ ತಮ್ಮ ಪ್ರಾಸ್ತಾವಿಕ ನುಡಿಯನ್ನ ನುಡಿದಂತಹ ನಮ್ಮ ಬೀರಬ್ಬಿ ಮಹೇಶಣ್ಣ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಇನ್ನು ನಂತರದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸೋದ್ರ ಮೂಲಕ ಉದ್ಘಾಟಿಸಬೇಕಂತ ಹೇಳಿ ಮಾನ್ಯ ಪರಮ ಪೂಜ್ಯರಲ್ಲಿ ಹಾಗೆಯೇ ನಮ್ಮ ಪಿ ಟಿ ಪರಮೇಶ್ವರ ಸಾಹೇಬರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಎಲ್ಲಾ ವೇದಿಕೆ ಮೇಲೆ ಇರ್ತಕ್ಕಂಥವರು ಸಹಕರಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಸಾಕ್ಷೀಭೂತರಾಗಬೇಕಂತ ಕಳಕಳಿಯ ಮನವಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಚಪ್ಪಾಳೆ ತಟ್ಟುವುದರೊಂದಿಗೆ ತಮ್ಮ ಆರೋಗ್ಯ ವೃದ್ಧಿನೂ ಕೂಡ ಆಗುತ್ತೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಯೋತಿ ತಾನು ಬೆಳಗುತ್ತಿದೆ ಇತರರ ಬೆಳಕನ್ನ ಬೆಳಗಿಸ್ಲಿಕ್ಕೆ. ಆ ಜ್ಯೋತಿಯ ಕೆಳಗೆ ಯಾವತ್ತು ಕತ್ತಲಿರ್ತದೆ, ತನಗಾಗಿ ಆ ಜ್ಯೋತಿ ಯಾವತ್ತು ಬೆಳಗುವುದಿಲ್ಲ. ಹಾಗಾಗಿ ವಿಜಯ ಮಂದಿರ ಕೂಡ ಗಣಪತಿ ಮಂದಿರ ಇವತ್ತು ಈ ಬಡಾವಣೆಯ ಎಲ್ಲರ ಒಂದು ಆರೋಗ್ಯವನ್ನ ಇದ್ ಮಾಡ್ಲಿಕ್ಕೆ. ಹಾಗಾಗಿ ಉದ್ಘಾಟಕರಾದಂತ ನಮ್ಮ ಪಿ ಟಿ ಪರಮೇಶ್ವರ ಸಾಹೇಬರು ಉದ್ಘಾಟನೆ ನುಡಿ ನುಡಿಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತೇನೆ ಸರ್.
ಈ ಕಡೆ ಮರ ಇದು ಬರ್ತದೆ, ಇಲ್ಲಿಗೆ ಆಯ್ತು ವೇದಿಕೆ. ಅಲ್ಲ, ಅವ್ರು ವಿಡಿಯೋ ಮಾಡ್ಕೊಂಡು ಇದನ್ನ ಜ್ಯೋತಿ ಸ್ವಲ್ಪ.
ಕೇಳಿಸುತ್ತಲ್ಲ ಎಲ್ಲರಿಗೂ? ಸೊ ಎಲ್ಲರಿಗೂ ನಮಸ್ಕಾರ. Tungabhadra charitable trust.